ಸದ್ಯದ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರು ಕಷ್ಟಪಡೋದು, ಸಮಸ್ಯೆಗಳನ್ನು ಎದುರಿಸುವುದು ಹಣಕ್ಕಾಗಿಯೇ. ಇನ್ನು ಪ್ರಪಂಚ ಸಂಪೂರ್ಣವಾಗಿ ಹಣದ ಮೇಲೆ ಆಧಾರವಾಗಿದೆ ಅಂದ್ರೆ ಸುಳ್ಳಲ್ಲ. ಹಣ ಹೊಂದಿದ್ರೆ ಸಾಕು, ಹೆಣ ಕೂಡ ಬಾಯಿ ತೆಗೆಯುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹಣ ಇದ್ದವನ ಹತ್ರವೇ ಬಳಗ ಜಾಸ್ತಿ. ಹಣ ಇಲ್ದಿದ್ರೆ ಯಾರು ಬಳಗದವರು ಇರೋದಿಲ್ಲ, ಬಂಧುಗಳು ಇರೋದಿಲ್ಲ, ಸ್ನೇಹಿತರು ಇರೋದಿಲ್ಲ. ಅಷ್ಟೊಂದು ಮಹತ್ವ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಹಣ ಸಂಪಾದಿಸಿಕೊಂಡಿದೆ. ಇನ್ನು ಎಷ್ಟೋ ಕಷ್ಟಪಟ್ಟರು ಕೂಡ ಸರಿಯಾದ ಹೊಟ್ಟೆಗೆ ಊಟ ಸಿಗದೆ ಹಾಗೂ ಬಟ್ಟೆ ಸಿಗದೆ ಸಮಸ್ಯೆಗಳನ್ನ ಎದುರಿಸುವ ಸಂದರ್ಭಗಳು ನೋಡೇ ಇರ್ತಾರೆ ಬಹಳಷ್ಟು ಜನ. ಹೀಗೆ ಆಕಸ್ಮಿಕವಾಗಿ ಯಾವುದಾದರೂ ಹಣ ನಮ್ಮ ಕೈಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಆಸೆ ಪಡುವವರು ಇರ್ತಾರೆ. ಯಾಕಂದ್ರೆ ಎಲ್ಲ ಕಷ್ಟಗಳು ತೀರಿ ಹೋಗುತ್ತವೆ ಎಂದು ಕನಸು ಕಾಣುತ್ತಾ ಇರ್ತಾರೆ ಕೆಲವು ಜನ. ಹೀಗೆ ಬಹಳಷ್ಟು ಜನ ಕನಸಿನಲ್ಲೇ ಕಾಲವನ್ನ ಕಳೆದು ಬಿಡ್ತಾರೆ. ಬಹಳ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಲಾಭ ಪಡೆಯಬೇಕು, ಹೆಚ್ಚಿನ ಹಣ ಸಂಪಾದನೆ ಮಾಡಬೇಕು ಅಂತ ಬಯಸುವವರು ಇತ್ತೀಚೆಗೆ ಪ್ರತಿಯೊಬ್ಬರು ಬಯಸುವುದು ಉಂಟು. ಇದಕ್ಕೆ ಒಳ್ಳೆ ಉದಾಹರಣೆ ಅಂದ್ರೆ ಸುಖವಾಗಿ ಬದುಕಬೇಕು ಅಂದ್ರೆ ಧನ ಪ್ರಾಪ್ತಿ ಆಗಬೇಕು. ಅದಕ್ಕೆ 10 ರೂಪಾಯಿ ಕೊಟ್ಟು ಲಕ್ಷಾನ್ಗಟ್ಲೆಯ ಲಾಟ್ರಿ ಹೊಡೆಯೋದು. ಹೌದು, ಇದು ಆಕಸ್ಮಿಕ ಧನ ಪ್ರಾಪ್ತಿ. ಇದಕ್ಕಾಗಿ ಅದೆಷ್ಟೋ ಪರಿಹಾರಗಳನ್ನ, ಅವೆಷ್ಟೋ ನಿಯಮಗಳನ್ನ ಕೂಡ ಪಾಲಿಸ್ತಾ ಇರ್ತಾರೆ ಬಹಳಷ್ಟು ಜನರು. ಇದಕ್ಕೆ ಆಕಸ್ಮಿಕ ಧನ ಲಾಭ ಆಗ್ಬೇಕು, ಮುಟ್ಟಿದ್ದೆಲ್ಲ ಬಂಗಾರ ಆಗ್ಬೇಕು, ಹೊಟ್ಟೆಗೆ ಬಟ್ಟೆಗೆ ಕೊರತೆ ಇರಬಾರ್ದು ಅಂದ್ರೆ ಈ ಕೆಲವು ನಿಯಮಗಳನ್ನ, ಪರಿಹಾರಗಳನ್ನ ಪಾಲಿಸಿದ್ರೆ ಉತ್ತಮ ಎನ್ನುತ್ತಾರೆ ಪಂಡಿತೋತ್ತಮರು. ಇದರಿಂದ ಆಕಸ್ಮಿಕ ಧನ ಪ್ರಾಪ್ತಿ ಆಗುತ್ತದಂತೆ. ಏನ್ ಮಾಡ್ಬೇಕಪ್ಪ ಅಂದ್ರೆ, ಎಲ್ಲಿ ಅಶ್ವತ್ಥ ನಾರಾಯಣ ಅಂದ್ರೆ ಬೇವು ಮತ್ತು ಅರಳಿ ಗಿಡ ಇರುತ್ತದೋ ಅಂತ ಅರಳಿ ಗಿಡದ ಸಸಿಗಳನ್ನ ಇರದ ಜಾಗದಲ್ಲಿ ಹೋಗಿ ನೆಟ್ಟು ಅದನ್ನ ಬೆಳೆಸ್ಬೇಕಂತೆ. ಹೀಗೆ ಬೆಳೆಸೋದ್ರಿಂದ ಧನ ಪ್ರಾಪ್ತಿಯಾಗುತ್ತದೆ. ಹೀಗೆ ಒಂದು ಪ್ರತ್ಯೇಕವಾದ ವಿಧಿವಿಧಾನದಿಂದ ಆಕಸ್ಮಿಕ ಧನ ಲಾಭಗಳು ಆಗುವ ಸಂದರ್ಭಗಳು ಅವಿಷ್ಟೋ ಇರುತ್ತೆ. ಸ್ವಲ್ಪ ಶುಭ್ರವಾದ ನೀರನ್ನ ತೆಗೆದುಕೊಂಡು ಅದರಲ್ಲಿ ಅರಿಶಿಣ ಹಾಕಿ ಅದನ್ನ ಅಪಸವ್ಯ ರೀತಿಯಲ್ಲಿ 3 ಬಾರಿ ತಿರುಗಿಸಿ ದೃಷ್ಟಿಯನ್ನ ತೆಗೆದುಕೊಳ್ಳೋದ್ರಿಂದ ಕೂಡ ಆಕಸ್ಮಿಕ ಧನ ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾರೆ. ಇನ್ನು ಕುಬೇರನು ಈಶ್ವರನಿಗೆ ಪೂಜಿಸುತ್ತಾ ಇರುವಂತಹ ಫೋಟೋಗಳನ್ನು ಮನೆಯಲ್ಲಿಟ್ಟುಕೊಂಡು ಪ್ರತಿನಿತ್ಯ ನೀವು ಮನೆಯಿಂದ ಹೊರಗೆ ಹೋಗುವಾಗ ಆ ಚಿತ್ರಪಟವನ್ನ ದರ್ಶಿಸಿ ನಮಸ್ಕರಿಸಿ ಹೊರಗೆ ಹೋದ್ರೆ ನೀವು ಹೋದ ಕಾರ್ಯ ಯಶಸ್ವಿಯಾಗಿ ಧನ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲ, ಅತಿ ಶಕ್ತಿವಂತವಾದ ನವರತ್ನ ಮಾಲಿಕ ಸ್ತೋತ್ರವನ್ನ ಪ್ರತಿನಿತ್ಯ ಪಠಿಸಿಕೊಳ್ಳೋದ್ರಿಂದ ಆಕಸ್ಮಿಕ ಧನ ಪ್ರಾಪ್ತಿ ಉಂಟಾಗುತ್ತದೆ. ಇನ್ನು ಮುಖ್ಯವಾಗಿ ಬಿಳಿಯ ಬಣ್ಣದ ವಸ್ತ್ರಗಳು ದಾನವನ್ನು ನೀಡೋದ್ರಿಂದ ಶ್ರೀ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಉಂಟಾಗುತ್ತದಂತೆ. ಹೀಗೆ ಶ್ವೇತ ವರ್ಣದ ವಸ್ತ್ರಗಳನ್ನು ದಾನ ಮಾಡೋದ್ರಿಂದ ಆಕೆಯ ಕೃಪೆ ಅನುಗ್ರಹ ಪಡೆದುಕೊಳ್ಳಬಹುದು. ದಾನ ಧರ್ಮಾದಿಗಳಿಂದ ಯಶಸ್ಸು, ಧನವೃದ್ಧಿ, ಧಾನ್ಯವೃದ್ಧಿ ಆಗುತ್ತದೆ ಎಂದು ಹೇಳುತ್ತಾರೆ. ಹೀಗೆ ಆಕಸ್ಮಿಕ ಧನಲಾಭ ಆಗಬೇಕು ಅಂದ್ರೆ ಈ ಕೆಲವು ಪರಿಹಾರಗಳನ್ನ ಮಾಡಲೇಬೇಕು, ಆಚರಿಸಲೇಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.